ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಜಯನಗರ ಸಾಮ್ರಾಜ್ಯ ಎಂದು ಕರೆಯಲ್ಪಡುವ ಇದು ಮಧ್ಯಕಾಲೀನ ಹಿಂದೂ ಸಾಮ್ರಾಜ್ಯವಾಗಿದ್ದು ದಕ್ಷಿಣ ಭಾರತದ ಬಹುಭಾಗವನ್ನು ಆಳಿತು. ಇದನ್ನು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಚಂದ್ರವಂಶ ವಂಶದ ಯಾದವ ಕುಲಕ್ಕೆ ಸೇರಿದ ಸಂಗಮ ರಾಜವಂಶದ ಸಹೋದರರಾದಂತಹ ಹರಿಹರ ಮತ್ತು ಬುಕ್ಕರಾಯರವರು ಸ್ಥಾಪಿಸಿದರು. ಇದು ಹದಿಮೂರನೇ ಶತಮಾನದ ಅಂತ್ಯದ ವೇಳೆಗೆ ದಕ್ಷಿಣದ ಶಕ್ತಿಗಳು ಮುಸ್ಲಿಂ ಆಕ್ರಮಣಗಳನ್ನು ತಡೆಯಲು ಮಾಡಿದ ಪ್ರಯತ್ನಗಳ ಪರಾಕಾಷ್ಠೆಗೆ ಈ ಸಾಮ್ರಾಜ್ಯವು ಪ್ರಾಮುಖ್ಯತೆಗೆ ಬಂದಿತು. ಹದಿನಾರನೇ ಶತಮಾನದ ಆರಂಭದಲ್ಲಿ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಅದರ ಉತ್ತುಂಗದಲ್ಲಿದ್ದಾಗ ಅದು ದಕ್ಷಿಣ ಭಾರತದ ಬಹುತೇಕ ಎಲ್ಲ ಆಡಳಿತದ ರಾಜವಂಶಗಳನ್ನು ವಶಪಡಿಸಿಕೊಂಡಿತ್ತು ಮತ್ತು ಡೆಕ್ಕನ್ ಸುಲ್ತಾನರನ್ನು ತುಂಗಭದ್ರಾ ಕೃಷ್ಣಾ ನದಿ ದೋವ ಪ್ರದೇಶವನ್ನು ಮೀರಿ ತಳ್ಳಿತು. ಜೊತೆಗೆ ಗಜಪತಿ ಸಾಮ್ರಾಜ್ಯವನ್ನು ಒಡಿಶಾದ ಕೃಷ್ಣಾ ನದಿಯವರೆಗೆ ಸ್ವಾಧೀನಪಡಿಸಿಕೊಂಡಿತ್ತು. ಇದು ಭಾರತದ ಅತ್ಯಂತ ಪ್ರಮುಖ ರಾಜ್ಯಗಳಲ್ಲಿ ಒಂದಾಯಿತು. ಸಾಮ್ರಾಜ್ಯದ ಪ್ರದೇಶವು ಆಧುನಿಕ ಭಾರತೀಯ ರಾಜ್ಯಗಳಾದ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ಹಾಗೂ ಗೋವಾ ಮತ್ತು ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗಗಳ ಹೆಚ್ಚಿನ ಭೂಮಿಯನ್ನು ಒಳಗೊಂಡಿತ್ತು. ಸಾವಿರದ ಐನೂರ ಅರವತ್ತೈದರಲ್ಲಿ ಡೆಕ್ಕನ್ ಸುಲ್ತಾನರ ಸಂಯೋಜಿತ ಸೈನ್ಯಗಳಿಂದ ತಾಳಿಕೋಟೆ ಕದನದಲ್ಲಿ ಉಂಟಾದ ಪ್ರಮುಖ ಮಿಲಿಟರಿ ಸೋಲಿನ ನಂತರ ಅದರ ಶಕ್ತಿ ಬಹಳ ಕುಸಿಯಿತು. ಆದಾಗ್ಯೂ ಈ ಸಾಮ್ರಾಜ್ಯವು ಸಾವಿರದ ಆರುನೂರ ನಲವತ್ತಾರರವರೆಗೆ ಇತ್ತು. ಈ ಸಾಮ್ರಾಜ್ಯಕ್ಕೆ ಅದರ ರಾಜಧಾನಿಯಾದ ವಿಜಯನಗರ, ಆಧುನಿಕ ಈಗ ಹಂಪಿ ಹೆಸರನ್ನು ಇಡಲಾಗಿದೆ. ಇದರ ವ್ಯಾಪಕ ವಿಶೇಷಗಳ ಆಗ ಕರ್ನಾಟಕದಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ಸಾಮ್ರಾಜ್ಯದ ಸಂಪತ್ತು ಮತ್ತು ಖ್ಯಾತಿಯು ಡೊಮಿಂಗೋ ಪೇಸ್, ಫೆರ್ನಾವೋ ನೂನ್ಸ್ ಮತ್ತು ನಿಕೋಲೋ ಡಿ ಕಾಂಟಿಯಂತಹ ಮಧ್ಯಕಾಲೀನ ಯುರೋಪಿಯನ್ ಪ್ರಯಾಣಿಕರ ಭೇಟಿಗಳು ಮತ್ತು ಬರಹಗಳಿಗೆ ಪ್ರೇರಣೆ ನೀಡಿತ್ತು. ಈ ಪ್ರವಾಸ ಕಥನಗಳು ಸ್ಥಳೀಯ ಭಾಷೆಗಳ ಸಮಕಾಲೀನ ಸಾಹಿತ್ಯ, ಶಿಲಾಶಾಸನ ಮತ್ತು ವಿಜಯನಗರದಲ್ಲಿ ಆಧುನಿಕ ಪುರಾತತ್ವಶಾಸ್ತ್ರದ ಉತ್ಖನನಗಳು ಸಾಮ್ರಾಜ್ಯದ ಇತಿಹಾಸ ಮತ್ತು ಶಕ್ತಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿವೆ. ಸಾಮ್ರಾಜ್ಯದ ಪರಂಪರೆಯಲ್ಲಿ ದಕ್ಷಿಣ ಭಾರತದಲ್ಲಿ ಹರಡಿರುವ ಸ್ಮಾರಕಗಳು ಸೇರಿವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಹಂಪಿಯಲ್ಲಿರುವ ಗುಂಪು ಮತ್ತು ದಕ್ಷಿಣ ಮತ್ತು ಮಧ್ಯ ಭಾರತದಲ್ಲಿರುವ ವಿಭಿನ್ನ ದೇವಾಲಯ ನಿರ್ಮಾಣ ಸಂಪ್ರದಾಯಗಳನ್ನು ವಿಜಯನಗರ ವಾಸ್ತುಶಿಲ್ಪಿ ಶೈಲಿಯಲ್ಲಿ ವಿಲೀನಗೊಳಿಸಲಾಯಿತು. ಈ ಸಂಶ್ಲೇಷಣೆಯು ಹಿಂದೂ ದೇವಾಲಯಗಳ ನಿರ್ಮಾಣದಲ್ಲಿ ವಾಸ್ತುಶಿಲ್ಪದ ನಾವೀನ್ಯತೆಗಳಿಗೆ ಪ್ರೇರಣೆ ನೀಡಿತು. ದಕ್ಷ ಆಡಳಿತ ಮತ್ತು ರೂಪಿನ ಸಾಗರೋತ್ತರ ವ್ಯಾಪಾರವು ನೀರು ನೀರಾವರಿಗಾಗಿ ನೀರು ನಿರ್ವಹಣಾ ವ್ಯವಸ್ಥೆಗಳಂತಹ ಪ್ರದೇಶಕ್ಕೆ ಹೊಸ ತಂತ್ರಜ್ಞಾನಗಳನ್ನು ತಂದಿತು. ಸಾಮ್ರಾಜ್ಯದ ಪ್ರೋತ್ಸಾಹವು ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತದಲ್ಲಿ ಖಗೋಳಶಾಸ್ತ್ರ, ಗಣಿತ, ಔಷಧ ಹಾಗೂ ಕಾದಂಬರಿ ಮತ್ತು ಸಂಗೀತಶಾಸ್ತ್ರದಂತಹ ಇತಿಹಾಸಶಾಸ್ತ್ರ ಮತ್ತು ರಂಗಭೂಮಿಯಂತಹ ವಿಷಯಗಳೊಂದಿಗೆ ಕಲೆಗಳು ಮತ್ತು ಸಾಹಿತ್ಯ ಹೊಸ ಎತ್ತರವನ್ನು ತಲುಪಲು ಅನುವು ಮಾಡಿಕೊಟ್ಟಿತ್ತು. ದಕ್ಷಿಣ ಭಾರತದ ಶಾಸ್ತ್ರೀಯ ಸಂಗೀತ ಕರ್ನಾಟಕ ಸಂಗೀತವು ಅದರ ಪ್ರಸ್ತುತ ರೂಪಕ್ಕೆ ವಿಕಸನಗೊಂಡಿತು. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಹಿಂದೂ ಧರ್ಮವನ್ನು ಏಕೀಕರಿಸುವ ಅಂಶವಾಗಿ ಪ್ರಚಾರ ಮಾಡುವ ಮೂಲಕ ಪ್ರಾದೇಶಿಕತೆಯನ್ನು ಮೀರಿದ ಒಂದು ಯುಗವನ್ನು ಸೃಷ್ಟಿಸಿತ್ತು. ಹೌದು ವೀಕ್ಷಕರೇ, ಇನ್ನಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ನಮಸ್ಕಾರ ವೀಕ್ಷಕರೇ. ಇನ್ನೂ ಹಲವು ಸ್ಟೋರಿಗಳೊಂದಿಗೆ ನಾವು ನಿಮ್ಮ ಹತ್ತಿರ ಬರುತ್ತೇವೆ. ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಚಂದಾದಾರರಾಗಿ ಹಾಗೂ ಕೂಡ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಚಾನಲನ್ನು ಚಂದಾದಾರರಾಗಿ ಹಾಗೂ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. ನಮಸ್ಕಾರ ವೀಕ್ಷಕರೇ.